ಪ್ರತಿ ತಿಂಗಳು ಮನೆಗೆ ಕೆಲವು ವಸ್ತುಗಳ ಅವಶ್ಯಕತೆ ಇರುತ್ತೆ. ಈ ದಿನ ನಾನು ಯಾವ್ಯಾವ ವಸ್ತುಗಳನ್ನ ಕೊಂಡು ತಂದೆ ಅಂತ ತೋರಿಸ್ತೀನಿ ನೋಡಿ. ಮನೆಗೆ ನಾನಿವತ್ತು ಏನೇನು ತಂದೆ ಅಂತ ತೋರಿಸ್ತೀನಿ ನೋಡಿ. ಜಾಸ್ತಿ ಏನು ಸಾಮಾನು ತಂದಿಲ್ಲ, ಸ್ವಲ್ಪ ವಸ್ತುಗಳನ್ನಷ್ಟೇ ತಂದಿದ್ದು. ಇಷ್ಟಕ್ಕೇನೆ ಎಷ್ಟು ಖರ್ಚಾಯ್ತು ಗೊತ್ತಾ? ಎರಡು ಸಾವಿರದ ಚಿಲ್ಲರೆ. ನೋಡಿ ಏನೇನು ತೊಗೊಂಡು ಬಂದೆ ಅಂತ ಇವಾಗ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ಅಗರಬತ್ತಿ, ಮತ್ತು ಇದು ಟೈಡ್ ವಾಷಿಂಗ್ ಪೌಡರು, ಮತ್ತು ಉಪ್ಪು ಬೇಕೇ ಬೇಕಲ್ವ ಮನೆಗೆ, ಅದಕ್ಕೋಸ್ಕರ ಉಪ್ಪು. ಉಪ್ಪು ಯಾವಾಗಲೂ ಖಾಲಿ ಆಗಬಾರ್ದು, ಅದಕ್ಕೋಸ್ಕರ ಯಾವಾಗಲೂ ಮನೆಯಲ್ಲಿ ನಾನು ಸ್ಟಾಕ್ ಇಟ್ಕೊಂಡಿರ್ತೀನಿ. ಮತ್ತು ಎರಡು ಪ್ಯಾಕೆಟು ಅಡುಗೆ ಎಣ್ಣೆ ತೊಗೊಂಡು ಬಂದೆ, ಎರಡು ಪ್ಯಾಕೆಟ್ ಅಡುಗೆ ಎಣ್ಣೆ ತೊಗೊಂಡು ಬಂದೆ. ಮತ್ತು ಇದು ಗಂಡಸರಿಗೆ ಬೇಕಲ್ವಾ, ಇದು ಶೇವಿಂಗ್ ಸೆಟ್ಟು. ಇದು ಬಂದು ಅವಲಕ್ಕಿ, ಇದು ಚಪಾತಿ ಹಿಟ್ಟು, ಇದು ಬಂದು ಹಲಸಂದೆ ಕಾಳು, ಇದು ತೊಗರಿಬೇಳೆ, ಇದು ಬಂದು ಏನಪ್ಪ ಅಂದರೆ ರವೆ ಉಪ್ಪಿಟ್ಟು, ಉಪ್ಪಿಟ್ಟು ರವೆ. ಮತ್ತು ಬ್ರು ಪ್ಯಾಕೆಟ್ಗಳಲ್ಲಿ ತಂದು ಖಾಲಿ ಬಾಟ್ಲಿದ್ರೆ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಪ್ಯಾಕೆಟ್ಗಳಲ್ಲಿ ತಂದುಬಿಟ್ಟು ಅದರದ್ದು ಬ್ರೂದೆ ಬಾಟ್ಲಿದೆ, ಅದರೊಳಗಡೆ ಓಪನ್ ಮಾಡಿ ಹಾಕಿ ಇಟ್ಕೊಳ್ತೀನಿ. ಹೆಚ್ಚು ಕಡಿಮೆ ಒಂದು ಬರುತ್ತೆ ನಂಗೊಂದು ಹದಿನೈದು ಇಪ್ಪತ್ತು ದಿವಸ ಬರುತ್ತೆ. ಹತ್ತು ಪ್ಯಾಕೆಟು ಒಂದೂವರೆ ಬಾಟ್ಲಾಗುತ್ತೆ ಅದು. ಮತ್ತು ಒಂದು ಮೆಂಥೋ ಪ್ಲಸ್ ಬಾಮು, ಮತ್ತು ಶಾಂಪೂ ಶಾಂಪೂ ಒಂದು. ಇದು ಮನೆ ಒರೆಸೋವಾಗ ನೀರಿಗೆ ಹಾಕ್ಕೊಳ್ಳೋದಕ್ಕೆ ಲೈಸಾಲು, ಮನೆ ಕ್ಲೀನಾಗಿರುತ್ತೆ ಮತ್ತು ನೈಸಾಗಿರುತ್ತೆ ಫ್ಲೋರು. ಇದು ಬಂದು ಹ್ಞೂ ಟೂತ್ಪೇಸ್ಟು ಎರಡು ತೊಗೊಂಡಿದ್ದೀವಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಬೆಳಿಗ್ಗೆ ನಾವು ಬ್ರಷ್ ಮಾಡಿ ಇಟ್ಟರೆ ಸಂಜೆವರೆಗೂ ನಮಗೆ ಫ್ರೆಶ್ ಆಗಿರುತ್ತೆ. ಅದರಿಂದ ನಾನು ಯಾವಾಗಲೂ ಇದನ್ನೇ ತೊಗೊಳ್ತೀನಿ. ಮತ್ತು ಗೊತ್ತಲ್ಲ, ಡಿಶ್ ವಾಶ್ ಲಿಕ್ವಿಡು ಪಾತ್ರೆಗಳು ತೊಳೆಯೋದಕ್ಕೆ. ಇದು ಯಾವುದೋ ಹೊಸದಾಗಿ ಬಿಟ್ಟಿದ್ದಾರೆ, ಏನೋ ಗಿಫಿ ಅಂತೆ ಅದರ ಹೆಸರು. ಸೊ Buy one free one. So ಇಷ್ಟು ಐಟಮ್ ತಂದಿದ್ದು, ಇಷ್ಟು ಐಟಮ್ಗೆ ಇಷ್ಟೊಂದು ದುಡ್ಡು ಆಗೈತೆ. ಇದನ್ನೆಲ್ಲ ನಾನು ರಾಯಲ್ ಮಾರ್ಟಿಂದ ಕೊಂಡುಕೊಂಡು ಬಂದಿದ್ದು. ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.